ನಮಸ್ಕಾರ, chakravyuh ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ನೀವು ಇಲ್ಲಿ ತನಕ TV Vikrama ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. 56 ನಿಮಿಷ ಬಹಳ ಕಾನ್ಫಿಡೆನ್ಸ್ನಲ್ಲಿ ವಿತ್ತ ಸಚಿವೆ nirmalasitharaman ಅವರು ಬಜೆಟ್ ಮಂಡನೆ ಮಾಡಿದ್ರು. 2-3 ತಿಂಗಳಲ್ಲಿ ಲೋಕಸಭಾ ಎಲೆಕ್ಷನ್ ಇದೆ. ಮನ್ಸು ಮಾಡಿದ್ರೆ ಬಿಜೆಪಿ ಈ ಬಜೆಟ್ ಅನ್ನ ರಾಜಕೀಯ ಲಾಭ ಮಾಡ್ಕೊಳ್ಬಹುದಿತ್ತು. ಬೇರೆ ಯಾವುದೋ ಪಕ್ಷ ಇದ್ದಿದ್ರೆ ಒಂದಷ್ಟು ಬಿಟ್ಟಿ ಭಾಗ್ಯಗಳ ಘೋಷಣೆ ಮಾಡಿ ಜನರನ್ನ ಯಾಮಾರಿಸ್ತಾ ಇದ್ರು. ಆದ್ರೆ ಮೋದಿ ಸರ್ಕಾರ ಅಂಥದ್ದೇನು ದೊಡ್ಡ ಬದಲಾವಣೆ ತರಲಿಲ್ಲ. ಆಲ್ಮೋಸ್ಟ್ ಹಿಂದೆ ಇದ್ದಿದ್ದೇ ಈಗಲೂ ಮುಂದುವರಿಯಲಿದೆ. ಈ ಬಜೆಟ್ ಬಗ್ಗೆ ನಮ್ಮ ರಾಜ್ಯದಲ್ಲಿನ ಒಬ್ಬೇ ಒಬ್ಬ congress ಸಂಸದ dksuresh ಅವರನ್ನ ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ, ಹೇಗನಿಸ್ತು ಬಜೆಟ್ ಅಂತ. ಅಫ್ಕೋರ್ಸ್ ವಿರೋಧ ಪಕ್ಷದವರು ಬಹಳ ಚೆನ್ನಾಗಿದೆ ಅಂತ ಆಡಳಿತ ಪಕ್ಷವನ್ನ ಹೊಗಳೋಕೆ ಆಗೋದಿಲ್ಲ. dksuresh ಅವರು ಕೂಡ ತಮಗೆ ಸಮಾಧಾನ ಇಲ್ಲ ಅಂತ ಮಾತಾಡಿದ್ರು.
ಅವರ ಚುನಾವಣಾ ಪ್ರಚಾರದ ಹೇಳಿಕೆಗಳು ಮಾತ್ರ ಅದರಲ್ಲಿ ಕಾಣಿಸ್ತಾ ಇದೆ. ಇವತ್ತು ಏನು ಬಜೆಟ್ ಅನ್ನ ಇಂಟ್ರೀಮ್ ಬಜೆಟ್ ಅಂತ ಹೇಳಿ ಪ್ರೆಸೆಂಟ್ ಮಾಡಿದ್ದಾರೆ. ನಾಮಫಲಕಗಳು ಬದಲಾಗಿದೆ, ಹೊಸ ಹೊಸ ಪದಗಳನ್ನು ಬಳಸಿ ಒಂದಷ್ಟು ದೇಶಿ ಹೆಸರುಗಳನ್ನ, ಒಂದಷ್ಟು ಸಂಸ್ಕೃತಗಳನ್ನ ಉಪಯೋಗಿಸಿ ಜನರನ್ನ ದಾರಿ ತಪ್ಪಿಸುವಂತ ಒಂದು ಬಜೆಟ್ ಘೋಷಣೆಯನ್ನ, ಲೇಖಾನುದಾನವನ್ನ ಇವತ್ತು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ಅರ್ಥ ಇಲ್ಲ. ಇವತ್ತು ಯಾವ ಬೆಲೆ ಏರಿಕೆಯ ಬಗ್ಗೆ ಮತ್ತು ನಮ್ಮ ಎಕನಾಮಿಕ್ ಸರ್ವೆ ಇಡಬೇಕಾಗಿತ್ತು. ಎಕನಾಮಿಕ್ ಸರ್ವೆ ಅವರು ಇಟ್ಟಿಲ್ಲ ಅಂತಂದ್ರೆ ಬಹುಶಃ full fledged last year budget ಅದು ಕಂಪ್ಲೀಟ್ ಆಗಿದೆ. ಎಕನಾಮಿಕ್ ಸರ್ವೆ ಅವರು ಇಟ್ಟಿದ್ದಿದ್ರೆ ಇವರ ಪರಿಸ್ಥಿತಿ ಏನಿದೆ, ಯಾವ ರೀತಿ ದೇಶ ಕಳೆದ ಸಾಲಿನಲ್ಲಿ ಸಾಧನೆಯನ್ನು ಸಾಧಿಸಿದೆ ಅನ್ನತಕ್ಕಂಥದ್ದು ಸಂಪೂರ್ಣವಾಗಿ ಗೊತ್ತಾಗ್ತಾ ಇತ್ತು. ಅದನ್ನ ಮುಚ್ಚಿಟ್ಟಿರೋದ್ರಿಂದ ಎಲ್ಲ ಕಡೆ ಅನುಮಾನಗಳು ಪ್ರಾರಂಭ ಆಗಿದೆ. ಬಹುಶಃ ಇದೊಂದು ಬಜೆಟ್ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಘೋಷಣೆಗಳನ್ನ, ಒಂದಷ್ಟು ಹೇಳಿಕೆಗಳನ್ನ ಕೊಡುವಂಥದ್ದು. ಲೇಖಾನುದಾನ ತಗೊಳ್ತಾ ಇದ್ದೀವಿ ಅಂತಕ್ಕಂಥವ್ರು ಇನ್ಕಮ್ ಟ್ಯಾಕ್ಸ್ ವಿಚಾರದಲ್ಲಿ ಮಾತ್ರ ಒಂದಷ್ಟು ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾಡಿದ್ದಾರೆ. ಸೊ ಅದನ್ನ ನೋಡಿದ್ರೆ ಚುನಾವಣೆಗೆ ಬಜೆಟ್ ಅನ್ನ ತಯಾರು ಮಾಡಿದಾಗಿದೆ.
ಅದಾದ ನಂತರ dksuresh ಅವರು ದಕ್ಷಿಣ ಭಾರತಕ್ಕೆ ಮೋದಿ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ನಮ್ಮಿಂದ ಕಿತ್ಕೊಂಡು ಉತ್ತರ ಭಾರತದವರಿಗೆ ಕೊಡ್ತಾ ಇದ್ದಾರೆ ಅನ್ನೋ ಹೇಳಿಕೆ ಕೊಡ್ತಾರೆ.
ನಮಗೆ ಕೊಟ್ರೆ ಸಾಕಾಗಿದೆ. ಇವತ್ತು ನಮ್ಮ ಬೇಡಿಕೆ ಏನಿದೆ, GST ಮತ್ತು ನಮ್ಮ ರಾಜ್ಯದಿಂದ ಬರ್ತಕ್ಕಂಥ ಕಸ್ಟಮ್ಸ್ ಇರ್ಬೋದು, ಡೈರೆಕ್ಟ್ ಟ್ಯಾಕ್ಸಸ್ ಏನು ಬರ್ತಾ ಇದೆ, ಇನ್ಕಮ್ ಟ್ಯಾಕ್ಸು, ಅದರ ಪಾಲನ್ನ ಸರಿಯಾಗಿ ನಮಗೆ ಕೊಡಬೇಕಾಗಿದೆ. ಇವತ್ತು ವಿಶೇಷವಾಗಿ ದಕ್ಷಿಣ ಭಾರತಕ್ಕೆ ಬಹಳಷ್ಟು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಪ್ರತಿಯೊಂದು ಹಂತದಲ್ಲೂ ನಾವು ನೋಡ್ತಾ ಇದ್ದೇವೆ. ಒಟ್ಟಾರೆ ನಮ್ಮ ಪಾಲೇನು ಸಿಗಬೇಕಾಗಿದೆ ಅಭಿವೃದ್ಧಿಯ ಹಣ, ಇವತ್ತು ಅಭಿವೃದ್ಧಿಯ ಹಣ ಉತ್ತರ ಭಾರತದ ಕಡೆ ಎತ್ಕೊಂಡೋಗಿ ಹಂಚ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ನಮಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ. ನಾವು ಅದನ್ನ ಮುಂದಿನ ದಿನಗಳಲ್ಲಿ ಖಂಡಿಸ್ಲಿಲ್ಲ ಅಂತ ಹೇಳಿದ್ರೆ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯನ್ನ ಹಿಂದಿ ಪ್ರದೇಶದವರು ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ರಾಜಕೀಯದಲ್ಲಿ ಸ್ವಲ್ಪ ಇಂತಹ ಗಿಮಿಕ್ಗಳನ್ನ ಮಾಡೋದಕ್ಕೆ ಮಾತಾಡ್ಬೇಕಾಗತ್ತೆ, ಇದನ್ನು ಒಪ್ಕೊಳ್ಳೋಣ. ಆದ್ರೆ ಮುಂದೆ dksuresh ಅವರು ಒಂದು ದೊಡ್ಡ ಬಾಂಬ್ ಸಿಡಿಸಿದ್ರು. ಅದು ಭಾರತವನ್ನೇ ಎರಡು ಭಾಗ ಮಾಡುವಂತಹ ಮಾತು.
ಇವತ್ತಿನ ಹಣಕಾಸು ವ್ಯವಸ್ಥೆಯನ್ನ ಹಂಚ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನೋಡಿದ್ರೆ ನಮ್ಮ ರಾಜ್ಯಗಳ ಹಣ ಉತ್ತರದ ಭಾರತಕ್ಕೆ ಹೆಚ್ಚು ಕೊಡ್ತಾ ಇರ್ತಕ್ಕಂಥದ್ದು, ನಮಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಯಾವುದೇ ವಿಚಾರಗಳಲ್ಲಾಗ್ಲಿ ನಮ್ಮ ಮೇಲೆ ಹಿಂದಿಯನ್ನ ಏರಿಕೆ ಮಾಡ್ತಕ್ಕಂಥದ್ದು. ನಿನ್ನೆ ರಾಜ್ಯಪಾಲರು ನಮ್ಮ ಕನ್ನಡದ ಫಲಕಗಳನ್ನ ಹಾಕ್ಲಿಕ್ಕೆ ಅವ್ರದ್ದೇನಿದೆ, ಯಾತಕ್ಕೆ ಅವ್ರು ತಿರಸ್ಕಾರ ಮಾಡ್ತಾರೆ?
ಶಹಬಾಷ್ dksuresh ಅವರೇ, ಇದು siddaramaiah ಅವರ ಹಾಗೆ ಬಾಯಿ ತಪ್ಪಿ ಅಥವಾ ಆಕ್ರೋಶದಲ್ಲಿ ಆಡಿದ ಮಾತಂತೂ ಖಂಡಿತ ಅಲ್ಲ. ವಿಡಿಯೋ ನೋಡಿದ್ರೇನೆ ಗೊತ್ತಾಗತ್ತೆ, ಬಹಳ ಯೋಚನೆ ಮಾಡಿ ಆಡಿದಂಥ ಮಾತಿದು. ಅಲ್ಲಿಗೆ congress ಸಂಸದ dksuresh ತಲೆಯಲ್ಲಿ ದೇಶವನ್ನ ಎರಡು ಭಾಗ ಮಾಡೋ ಯೋಚನೆ ಇದೆ ಅಂತ ಆಯ್ತು. dksuresh ಅವರೇ, ಇದು ನಿಮ್ಮ ಒಬ್ಬರ ಯೋಚನೆ ಖಂಡಿತ ಆಗಿರ್ಲಿಕ್ಕಿಲ್ಲ. ಕರ್ನಾಟಕದಿಂದ ಆಯ್ಕೆ ಆಗಿರೋ ಒಬ್ಬೇ ಒಬ್ಬ congress ಸಂಸದ ನೀವು. ನೀವು ಇಂತಹ ಹೇಳಿಕೆ ಕೊಟ್ಟಿದ್ರಿ ಅಂದ್ರೆ ನಿಮಗೆ ನಿಮ್ಮ ಪಕ್ಷದ ಅಧ್ಯಕ್ಷ ಖರ್ಗೆ ಸಾಹೇಬ್ರು ಅಥವಾ rahulgandhi ಅವರು ಹೇಳಿಕೊಟ್ಟಿರ್ತಾರೆ. congress ಪಕ್ಷದ ಇತಿಹಾಸವೇ ಇದಲ್ವಾ, ಒಡೆದು ಆಳೋದು. ಅವತ್ತು ಅಖಂಡ ಭಾರತವನ್ನ ಒಡೆದು ಪಾಕಿಸ್ತಾನಕ್ಕೆ ಒಂದು ಭಾಗ, ಬಾಂಗ್ಲಾದೇಶಕ್ಕೆ ಒಂದು ಭಾಗ ಅಂತ ಹಂಚಿದ ನಿಮ್ಮಿಂದ ಇನ್ನೇನ್ ತಾನೇ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಬ್ರಿಟಿಷರು ಹೇಳಿಕೊಟ್ಟ ಒಡೆದು ಆಳುವ ನೀತಿಯನ್ನ congress ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೆ. ಪಕ್ಷ ಕಟ್ಟಿದವನೇ ಬ್ರಿಟಿಷ್ ಅಲ್ವಾ, ಅಲ್ಲಿಂದಲೇ ಬಂದಿರುತ್ತೆ. ಮೊದಲು ಸ್ವಾರ್ಥಕ್ಕಾಗಿ ದೇಶವನ್ನ ಒಡೆದ್ರು, ಆನಂತರ ಓಟಿಗಾಗಿ ದೇಶದಲ್ಲಿ ಹಿಂದೂ ಮುಸ್ಲಿಂ ಅಂತ ತಂದಿಟ್ರು. ಜಾತಿ ಜಾತಿಗಳ ನಡುವೆ ಕಿತ್ತಾಟ ಆಗೋ ಹಾಗೆ ಮಾಡಿದ್ರು. ಕರ್ನಾಟಕದಲ್ಲಿ ಲಿಂಗಾಯತರನ್ನೇ ಒಡೆಯೋದಕ್ಕೆ ಹೊರಟವರಲ್ವಾ ಮುಖ್ಯಮಂತ್ರಿ siddaramaiah ನವರು. ಭಾಷೆ ಭಾಷೆಗಳ ನಡುವೆಯೂ ದ್ವೇಷ ಮೂಡೋ ಹಾಗೆ ಮಾಡಿದವರು ಇವರು. ನೀವೇ ಯೋಚನೆ ಮಾಡಿ, congress ಅಧಿಕಾರದಲ್ಲಿ ಇರುವವರೆಗೂ ಹಿಂದಿ ಹೇರಿಕೆ ಇರಲಿಲ್ಲ. ನಮ್ಗೆಲ್ಲ ಪಾಠದಲ್ಲಿ ರಾಷ್ಟ್ರ ಭಾಷೆ ಹಿಂದಿ ಅಂತಲೇ ಹೇಳ್ಕೊಟ್ಟಿದ್ರು.
ಹಿಂದಿ ರಾಷ್ಟ್ರ ಭಾಷೆ ಅನ್ನೋದನ್ನ ನಾನ್ ಕೂಡ ಒಪ್ಕೊಳ್ಳೋದಿಲ್ಲ. ಕರ್ನಾಟಕಕ್ಕೆ ಕನ್ನಡಕ್ಕೆ ಮೊದಲ ಆದ್ಯತೆ ಖಂಡಿತ ಇರಲೇಬೇಕು. ಆದ್ರೆ ಹಿಂದಿ ಹೇರಿಕೆ ಅಂತ ಹೇಳಿ ಭಾರತವನ್ನೇ ಎರಡು ಭಾಗ ಮಾಡೋದಕ್ಕೆ ಹೊರಟಿದ್ದು ಸರಿಯಾ? DK Suresh ಅವರೇ, ಒಂದು ಕುಟುಂಬ ಇರುತ್ತೆ, ತಂದೆ ತಾಯಿ ಎರಡು ಮಕ್ಕಳು. ಒಬ್ಬ ತುಂಬಾ ಜಾಣ, ಇನ್ನೊಬ್ಬ ದಡ್ಡ. ಜಾಣ ಇದ್ದವನಿಗೆ ಟ್ಯೂಷನ್ ಬೇಕಾಗಿಲ್ಲ, ಆದ್ರೆ ದಡ್ಡ ಇರೋ ಮಗುವಿಗೆ ಟ್ಯೂಷನ್ ಬೇಕಾಗತ್ತೆ. ಸ್ವಲ್ಪ ಖರ್ಚು ಒಂದು ಮಗುವಿಗೆ ಜಾಸ್ತಿ ಮಾಡ್ಬೇಕಾಗತ್ತೆ. ಹಾಗಂತ ಜಾಣ ಇರೋ ಮಗು ನನ್ನ ತಂದೆ ಮತ್ತೊಬ್ಬ ಮಗನಿಗೆ ಜಾಸ್ತಿ ಕೊಡ್ತಾರೆ, ನನಗೆ ಅವರು ಬೇಡ ಅಂತ ಹೇಳೋದಕ್ಕಾಗತ್ತಾ? DK Suresh ಅವರೇ, ಈಗ ನೀವು ಮತ್ತು ನಿಮ್ಮ ಅಣ್ಣ ಒಟ್ಟಿಗೆ ಕೃಷಿ ಮಾಡಿ ಸಾವಿರಾರು ಕೋಟಿ ಸಂಪಾದಿಸ್ತೀರಾ ಅಂತ ಅಂದ್ಕೊಳ್ಳಿ. ನಿಮ್ಮ ಅಣ್ಣ ಏನೋ ಅಗತ್ಯ ಇದೆ ಅಂತ ಜಾಸ್ತಿ ಇಟ್ಕೋತಾರೆ ಅಂತ ಅಂದ್ಕೊಳ್ಳಿ. ಆಗ ನೀವು ನಿಮ್ಮ ಅಣ್ಣನ ಹತ್ರ ಪಾಲು ತಗೊಂಡು ಹೋಗ್ತೀನಿ ಅಂತ ಕೂತ್ಕೋತೀರಾ? ಅಲ್ಲಿ ನೋಡಿದ್ರೆ ನಿಮ್ಮ rahulgandhi ಭಾರತ್ ನ್ಯಾಯ ಯಾತ್ರೆ ಮಾಡ್ತಾ ಇದ್ದಾರೆ, ನೀವು ನೋಡಿದ್ರೆ ಚೂರ್ ಚೂರ್ ಮಾಡೋಕೆ ಹೊರಟಿದ್ದೀರಾ. ಇದೇ ತರಹದ ಹೇಳಿಕೆಯನ್ನ ಹಿಂದೆ ಸ್ಟಾಲಿನ್ ಕೂಡ ಕೊಟ್ಟಿದ್ರು. ಮೋಸ್ಟ್ಲಿ ಜಾರ್ಖಂಡ್ ಸಿಎಂ, ಕೇಜ್ರಿವಾಲ್ ಹೀಗೆ ಲೂಟಿ ಹೊಡೆದವರೆಲ್ಲ ಅರೆಸ್ಟ್ ಆಗ್ತಿರೋದು ನೋಡಿ ನಿಮ್ಗೂ ಭಯ ಶುರುವಾಗಿರ್ಬೇಕು. ಅದಕ್ಕೆ ಸಪರೇಟ್ ದೇಶ ಮಾಡಿಕೊಂಡು ನಿಮ್ಮ ರಾಹುಲ್ ಗಾಂಧಿಯನ್ನ ಪ್ರಧಾನಿ ಮಾಡಿ ನೆಮ್ಮದಿಯಾಗಿರಬಹುದು ಅಂತ ಕನಸು ಕಾಣ್ತಾ ಇದ್ದೀರಾ. ಅದು ನನಸಂತೂ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ನೆನ್ಪಿಟ್ಕೊಳ್ಳಿ, ಈ ರಾಜ್ಯ ಆಯ್ಕೆ ಮಾಡಿದ್ದು ಕೇವಲ ಒಬ್ಬೇ ಒಬ್ಬ congress ಸಂಸದನನ್ನ. ಮುಂದೆ ಅದು ಇಲ್ಲದಂತಾಗತ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.